கன்னகரிகாகி கர்நாடக வந்து கன்னடிக கன்னடிக்கௌரவ கன்னடினா பெழகாவிய தூரக்கு மங்களூர் இந்த கோலார் தூரக்கு வந்து பெளகாவில் கன்னடி கைலாவி ಮರಾಠಿಗಳು ಕೈಲಿದ್ದಾರೆ ಬಿ ಎಸ್ ನಿಷೇಧ ಆಗಲಿ ಕನ್ನಡ ಸಾಹಿತ್ಯ ಪರಿಷತ್ ಬಲಗಿದ್ದಾರೆ ವರ್ಷಕ್ಕೊಂದ್ಸಾರಿ ಎತ್ತು ಮೂರು ದಿವಸ ಒಬ್ಬಟ್ಟು ಕಡ ತಿಂದು ಏನಂತಾರೆ ಮಾಧ್ಯಮದವರಿಗೆ ಗೌರವ अभिनंदनಗಳನ್ನ ನುಸಿ ಪರಿಪಂತ ಇಕಡರ 20 ಎನ್ ಹೇಳತಿ ಬಾರಿ ಸಮಗ್ರ ಕನ್ನಡಿಗರಿಗಾಗಿ ಕನ್ನಡಿಗರಿಗಾಗಿ ಕರ್ನಾಟಕಿಗಾಗಿ ತೋ ನೀರಾಣ ಕರ್ನಾಟಕ ಬಂದ್ ನೀವು ನಮಗೆ ಸಂಪೂರ್ಣ ಬೆಂಬಲ ಕೊಡಬೇಕು ನಮಗೆ ಅಂದರೆ ಕನ್ನಡಿಗರಿಗೆ ಕನ್ನಡಿಗರ ಗೌರವಕ್ಕೆ ಕನ್ನಡಿಗರ ಸ್ವಾಭಿಮಾನಕ್ಕೆ ಈ ಬಂದು ಕನ್ನಡಿಗರ ಬಂದು ಬೆಳಗಾವಿಯಿಂದ ಚಾಮರಾಜನಗರ ದೂರಕ್ಕೆ ಮಂಗಳೂರಿನಿಂದ ಕೋಲಾರ ದೂರಕ್ಕೆ ಬಂದ್ ನಿಮ್ಗೆ ಹೇಳೋದಾದರೆ ಬೆಳಗಾವಿ ಕನ್ನಡಿಗರ ಕೈಲಿಲ್ಲ ಬೆಳಗಾವಿ ಮರಾಠಿಗಳ ಕೈಲಿದ್ದಾರೆ ಇದೆ ಬೆಳಗಾವಿಯ ರಾಜಕಾರಣಿಗಳು ಮಂತ್ರಿಗಳು ಮರಾಠಿ ಏಜೆಂಟ್ ಆಗಿದ್ದಾರೆ ಪರ ಸಂಘಟನೆಗಳು ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಬೆಳಗಾವಿಯಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೇಕಾಗಿಲ್ಲ ಕರ್ನಾಟಕ ಸರ್ಕಾರವನ್ನು ಕಳಕಳಿಯಿಂದ ಒತ್ತಾಯ ಮಾಡ್ತೀನಿ ಎಂಬಿ ಎಸ್ ನಿಷೇಧ ಆಗಲೇ ಬೇಕು ಯಾವುದೇ ಕಾರಣಕ್ಕೂ ಎಂಬಿ ಎಸ್ ಇರಬಾರ್ದು ಬೆಳಗಾವಿ ಉಳಿಸಬೇಕಾಗಿದೆ ಬೆಳಗಾವಿಯಲ್ಲಿ ಚಾಲಕನಿಗೆ ರಾಜ್ಯ ಸರ್ಕಾರಿ ಬಸ್ ಚಾಲಕನಿಗೆ ಹೊಡೆದಿದ್ದಾರೆ ಯಾರು ಮರಾಠಿರು ಎಲ್ಲಿ ಕನ್ನಡದ ಭೂಮಿಯಲ್ಲಿ ಕನ್ನಡಿಗರ ಗಂಡು ಬೆಚ್ಚದ ನೆಲದಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ ಇಪ್ಪತ್ತೆರಡನೇ ತಾರೀಖ್ ಬಂದ್ ಚಾಲಕರಿಗಾಗಿ ಕನ್ನಡಿಗರಿಗಾಗಿ ಕರ್ನಾಟಕಕ್ಕಾಗಿ ಚಾಲಕರು ಈ ಬಂದ್ನಲ್ಲಿ ಇಪ್ಪತ್ತೇಳನೇ ತಾರೀಕು ವಾಹನದಲ್ಲಿ ನೀವು ಕುತ್ಕೊಳ್ಳೇಬಾರ್ದು ರಾಜ್ಯಪಾಲರ ಕಾರ ಆಗ್ಬೋದು ಮುಖ್ಯಮಂತ್ರಿಗಳ ಕಾರಾಗ್ಬೋದು ಮಂತ್ರಿಗಳ ಕಾರಾಗ್ಬೋದು ಯಾರದೇ ಕಾರ ಆಗಿ ಶಾಲಕರು ಸ್ವಾಭಿಮಾನಕ್ಕಾಗಿ ಸ್ವಾಭಿಮಾನದ ಶಕ್ತಿಗಾಗಿ ಸಂಪೂರ್ಣ ಬಂದಲ್ಲಿ ಭಾಗವಹಿಸಬೇಕು ಪಶ್ಚಿಮ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಅಖಂಡ ಕರ್ನಾಟಕ ಪಶ್ಚಿಮ ಕರ್ನಾಟಕದಲ್ಲಿ ಮಾತಾಯಿ ಕೆಲಸ ಬಂಡೂರಿ ಇದುವರೆಗೂ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಫಾರ್ಮಲಿ ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಪರ ಇತ್ತ ದಿನಕ್ಕೆ ನಾನು ನಿಮಗೆ ಹೇಳ್ತೀನಿ ಇವತ್ತು ಬಹಳ ಗಂಭೀರವಾದಂತ ಪರಿಸ್ಥಿತಿ ರಾಜ್ಯದಲ್ಲಿ ಸಮಗ್ರ ಕನ್ನಡಿಗರ ಬೇಡಿಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಲೇ ಬೇಕು ರಾಜ್ಯದ ಗಡಿನಾಡು ಬೆಳವಣಿಗೆ ಆಗಲೇ ಬೇಕು ಎಂ ಬಿ ಎಸ್ ನಿಷೇಧ ಆಗಲೇ ಬೇಕು ಶಿವಸೇನೆ ಗಡಿಪಾರ್ ಆಗಲಿ ಸಂಬಾಜಿ ಬೇಡವೆ ಬೇಡ ಕನ್ನಡ ಕಂಡಕ್ಟರ್ ಮೇಲೆ ಏಟು ಕನ್ನಡಿಗರೇ ಎಚ್ಚರವಾಗಿ ಏಳೆ ಎದ್ದೇಳಿ ಎಚ್ಚರವಾಗಿ ನಾಡಿಗಾಗಿ ಕನ್ನಡಕ್ಕಾಗಿ ಸಮಗ್ರ ಕನ್ನಡಿಗರು ಒಂದಾಗಬೇಕಾಗಿದೆ ಒಟ್ಟಾರೆ ಇಪ್ಪತ್ತೇಳನೇ ತಾರೀಕು ಕನ್ನಡಿಗರ ಬಂದ್ ಸರಿಗ ರಾಜಕಾರಣಸ್ಥರ ಕನ್ನಡ ಪರ ಸಂಘಟನೆಯಲ್ಲಿ ಹೋರಾಟದಲ್ಲೂ ಬಣಗಳಾಗಿದ್ದಾವೆ ಪ್ರವೀಣ್ ಶೆಟ್ಟಿ ಬಣ ಮತ್ತು ನಾರಾಯಣಗೌಡ ಬಣ ನಾವು ಬಂದಿಂದ ಹಿಂದೆ ಸರಿತೀವಿ ಅಂತ ಹೇಳ್ತಾರೆ ಮಾತನಾಡಿದ್ರಿ ಅವ್ರ ಜೊತೆ ಇದು ನಾನು ಮಾತಾಡಿರೋದು ನಿಮಗೆ ಗೊತ್ತಿಲ್ಲ ಅದಕ್ಕೆ ಕೇಳಿದ್ರಿ ಮಾತಾಡಿದಿರಾ ಹತ್ತತ್ತು ಸಾರಿ ಅವ್ರು ಹೇಳಿದ್ರಿ ಕೈ ಮುಗಿದು ಗೊತ್ತಾಯ್ತಾ ಒಂದು ಈ ಬಂದು ನಾನೇನು ಅವ್ರನ್ನ ಬರಬೇಡಿ ಅಂತ ಹೇಳಿಲ್ಲ ಈ ಬಂದ್ನಲ್ಲಿ ಅವರು ಸಮಗ್ರವಾಗಿ ಭಾಗವಹಿಸಬೇಕು ಈ ಕರ್ನಾಟಕ ಬಂದ್ ಅಂದರೆ ಇದು ಸಮುದ್ರ ಇದ್ದಂಗೆ ಸಮುದ್ರದಲ್ಲಿ ನಾವು ಈಜೆಯುವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಬೇಕು ಮತ್ತೊಮ್ಮೆ ಅವ್ರನ್ನ ಭಾಳ ಅತ್ಯಂತ ಪ್ರೀತಿ ಅಭಿಮಾನದ ಮೇಲೆ ತಾವು ಬನ್ನಿ ಒಟ್ಟಾಗಿ ಎಲ್ಲರೂ ಬಂದ್ ಮಾಡೋಣ ಅಂತ ಹೇಳಿ ಈಗಾಗಲೇ ಮತ್ತೊಮ್ಮೆ ಕರಿತೀರಿ ಅವರಿಗೆ ಅವ್ರಿಗೆ ಕೈಯು ಜೋಡಿಸಿ ಕರಿತೀವಿ ಎಲ್ಲರ ಚಿತ್ರರಂಗದ ಮೇಲೆ ಚಿತ್ರರಂಗದವರು ಸಹ ಭಾಗವಹಿಸ್ತಾರ ನಟ ನಟಿಯರನ್ನು ಸಹ ಬಂದ್ ಭಾಗವಹಿಸ್ಲಿಕ್ಕೆ ಮಾಡ್ತೀರಾ ಯಾವುದು ನಟ ನಟಿಯರು ಚಿತ್ರರಂಗ ಚಿತ್ರರಂಗ ಸಂಪೂರ್ಣ ಬಂದಾಗುತ್ತೆ ಅಂತ ನಾನು ನಂಬಿದ್ದಾರೆ ಚಿತ್ರರಂಗಕ್ಕೆ ನಾವು ನಮ್ಮ ಒಕ್ಕೂಟದ ಮುಖಂಡರೊಬ್ಬಳಾದ ಸಾರಾ ಗೋವಿಂದ್ ಚಿತ್ರರಂಗದಲ್ಲಿ ಅವರು ಆ ಒಂದು ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದವು ಇವತ್ತಾಗಲೇ ವಾಣಿಜ್ಯ ಮಂಡಳಿ ಜೊತೆ ನಾವು ಪತ್ರ ಬರೆದಿದ್ದೀವಿ ಅವ್ರು ಮಾತನಾಡ್ತಾ ಇದ್ದಾರೆ ಇಪ್ಪತ್ತೆರಡನೇ ತಾರೀಕು ಆರರಿಂದ ಸಂಜೆ ಆರವರೆಗೆ ಪೂರ್ಣ ಚಿತ್ರ ಎಲ್ಲ ಚಿತ್ರ ಸಂಪೂರ್ಣ ಸಮಗ್ರ ಚಿತ್ರ ಮಂದಿರದ ಸಮಗ್ರ ಎಲ್ಲವೂ ಚಿತ್ರಕ್ಕೆ ಸೇರಿದಂತ ಎಲ್ಲ ನಟ ನಟ ನಟಿಯರಿಗೆ ವಾಟಾಳ್ ನಾಗರಾಜ್ ಅವರ ಮನವಿ ಏನು ನಟ ನಟಿಯರಿಗೆ ಸಿನಿಮಾ ನಟ ನಟಿಯರಿಗೆ ಸಿನಿಮಾ ನಟ ನಟಿಯರಿಗೆ ವಾಟಾಳ್ ನಾಗರಾಜ್ ಅವರ ಮನವಿ ಏನು ಕೇಳಿ ಕನ್ನಡ ಸಾಹಿತ್ಯ ಪರಿಷತ್ ಮಲಗಿದ್ದಾರೆ ಅವರು ವರ್ಷಕ್ಕೊಂದ್ಸಾರಿ ಎದ್ದು ಮೂರು ದಿವಸ ಒಬ್ಬಟ್ಟು ಕಡ ತಿಂದು ನಾನಿವತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ಜೋಶಿಗೆ ಹೇಳ್ತಾ ಇದ್ದೀನಿ ಗಂಭೀರವಾಗಿ ಹಿಂದೆ ಚಂದ್ರಶೇಖರ್ ಪಾಟೀಲ್ ಇದ್ದಾಗ ಇಡೀ ಕನ್ನಡ ಸಾಹಿತ್ಯ ಪರಿಷತ್ ಸಂಪೂರ್ಣ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು ನೀವು ಬೆಂಬಲ ಕೊಡಬೇಕು ಸಾಹಿತಿಗಳು ಎಲ್ಲ ಸಾಹಿತ್ಯ ಎಲ್ಲರನ್ನ ಕಳಕಳಿಯಿಂದ ಒತ್ತಾಯ ಮಾಡ್ತೀನಿ ನಟರು ನಟಿಯರು ನಟರು ನಟಿಯರು ಅವರಿಗೆ ಬಹಳ ಅತ್ಯಂತ ಗೌರವವಾಗಿ ಕಲಕೆಯಿಂದ ಮನವಿ ಮಾಡ್ತೀನಿ ಈಗ ನಮ್ಮಲ್ಲಿ ಕನ್ನಡ ಚಿತ್ರಗಳು ನಡೀತಾ ಇಲ್ಲ ಪರಭಾಷ್ ಚಿತ್ರಗಳ ಆವಳಿ ಇದೆ ಪ್ರಭಾಷ್ ಚಿತ್ರಗಳನ್ನ ಬಹಿಷ್ಕಾರ ಹಾಕ್ಬೇಕಾಗಿದೆ ಈ ಸಂದರ್ಭದಲ್ಲಿ ಕನ್ನಡದ ನಟರು ನಟಿಯರು ನಮಗೆಲ್ಲ ಬಹಳ ಬೇಕಾದವರು ಅವ್ರ ಬಗ್ಗೆ ನಾನು ಗೌರವ ಇದೆ ಕೂಡಲೇ ಅವರು ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಕಳಕಳಿಯಿಂದ ಅವರನ್ನ ನಾನು ಒತ್ತಾಯ ಮಾಡ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು